ಕೊಂಡ ಶ್ರಾವಣಿ, ನಾ ಬಯಸಿದ ಶ್ರಾವಣಿ ಈ ಕಡೆನೆ ಬರಕತ್ತಳ. ಬಾ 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 ಬಾ. ಕವಿ ಕಲ್ಪನೆಯ ಕಣ್ಣಂಚಲ್ಲಿ ಕಲ್ವೊಂದನ್ನ ಕೆತ್ತಿ ಆ ಕಲ್ಲನ್ನ ಶಿಲೆ ಮಾಡಿ ಶಿಲೆಗೊಂದು ಓಲೆ ತೊಡಿಸುವ ಕಲೆಗಾರ ನಾನು. ಈ ಕಲೆಗಾರನ ಕಣ್ಣು ಕುಕ್ಕುವಂತೆ ಈ ಶಿಲೆಯನ್ನು ಸೃಷ್ಟಿಸಿದ ಆ ಶಿಲ್ಪಿ ಯಾರು? ಆ ಶಿಲ್ಪಿಗೊಂದು ನಮನ, ಈ ಶಿಲೆಗೊಂದು ನುಡಿ ನಮನ. ಶ್ರಾವಣಿ, ಈ ರಸಿಕರಾಜನ ಬಿಗದಪ್ಪು ಬಾಬಾಲೆ.
Hello mister
Neelakantha.
ಹಾ ಮಿಸ್ಟರ್ ನೀಲಕಂಠ, ನಾನು ಒಂದಲ್ಲ ಅಂತ ನಿನಗೆ ಎರಡು ಸಲ ವಾರ್ನಿಂಗ್ ಮಾಡಿದ್ದೀನಿ. ನಾನು ಯಾರು ಅಂತ ನಿನಗೆ ಗೊತ್ತಿರ್ಬೇಕಲ್ಲ?
ಗೊತ್ತು, ನೀನೊಂದು ಸೊಕ್ಕಿನ ಶ್ರೀಮಂತ ಮನೆಯ ಹೆಣ್ಣು ಅಂತ.
ಶ್ರೀಮಂತ ಮನೆತನದ ಹೆಣ್ಣು ಅಷ್ಟೇ ಅಲ್ವೋ, ಸುತ್ತೂರಿನ ಸಿರಿವಂತ, ಈ ಕಾಲೇಜಿನ ಪ್ರೆಸಿಡೆಂಟ್ ಜಮೀನ್ದಾರ್ ಸೂರಪ್ಪನ ಮಗಳು.
ಅವ್ವ, ಅವನ ಮಗಳ ಅಣೆ ಬೇಷ ದೊಡ್ಡಕ್ಕೆಗಿವ. ನಿಮ್ಮಪ್ಪ ಮಂದಿ ಹುಡುಗ್ಯಾರನ್ನ ಚೂಡಾಯಿಸಿದಕ್ಕ ಬೀದ್ಯಾಗ ಬುದ್ಧಿ ಹೇಳಿದ್ದ. ಮತ್ತ ನೀ ಅವನ ಮಗಳಂದ್ರ ಇನ್ನು ಹತ್ರ ಸಂಬಂಧ ಆದಿ. ಜಮೀನ್ದಾರ್ ಸೂರಪ್ಪ, ನಿನ್ನ ಮಗಳು ನನಗೆ ಪಿಕ್ಸಪ್ಪ.
ನನ್ ಬೆನ್ ಹಿಂದೆ ಯಾಕೆ ಬಿದ್ದಿಯಲೇ ಬೆಪ್ಪ?
ಹಣ, ಹಣದ ಆಸೆ ಹತ್ತೈತಿ. ನಿನ್ನಂತ ಶ್ರೀಮಂತ ಹೆಣ್ಣಿನ ಮನೆಯ ಮೈ ಸುಖ ಉಣ್ಣಬೇಕೆನ್ನೋ ಗುಂಗ್ ಹಿಡದೈತಿ.
ಮಿಸ್ಟರ್ ನೀಲಕಂಠ, दिल दिया तुझको दिलदार समझकर, लेकिन तूने जला दिया उसको एक सिगरेट समझकर, नालायक।
ಯವ್ವಾ, ಹಿಂದಿನೂ ಬರ್ತಾವ. ಏನಂದಿ? दिल दिया तुझको दिलदार समझकर, लेकिन तूने जला दिया उसको एक सिगरेट समझकर। वाह, क्या बात बोले मेरे लड़की। ಶ್ರಾವಣಿ, 100 ಜನ ನನ್ನ ಹುಡುಗಿಯರಲ್ಲಿ ನಿನ್ನನ್ನ ಪಟ್ಟದರ್ಶಿಯನ್ನಾಗಿ ಮಾಡ್ಕೋಬೇಕಂತ ಮಾಡೀನಿ. ಇದಕ್ಕೆ ನೀ ಏನಂತಿ?
ನಾನಾ ಕಾಲಲ್ಲಿರೋ ಚಪ್ಪಲಿನ ಕೈಗೆ ತೆಗೆದುಕೊಂಡು ಮೋತಿ ಕೆತ್ತುವಾಗ ಹೊಡಿಬೇಕು ಅಂತೀನಿ.
ತಗೋ, ನಿನ್ನೂ ಯಾಕೆ ಹರ್ಕೋತಿ? ನನ್ನ ತಗೊಂಡ್ ಹೊಡಿ. ಜಾಡಸ ಇಲ್ಲಿಕ ಅವನ್ ಬಂದ್ ಜಾಡಸ್ತಾನ.
ಶ್ರಾವಣಿ!
ಏಯ್ ಚುಪ್, ಸುಮ್ನೆ ಯಾಕೆ ಹರ್ಕೊಂತೀಯೋ? ಚಪ್ಲಿನ ಏಸಿ ರೂಮ್ನಾಗ ಇಟ್ಟಿ ಬಂದ್ ಮಾತ್ರಕ್ಕ ತಲೆ ಮೇಲೆ ಹೊತ್ಕೊಂಡು ತಿರ್ಗಾಕ ಆಗಂಗಿಲ್ಲ.
ಫ್ರಿಜ್ನಾಗಿಡ್ಲ ತಂಪಕತಿ, ಬಗಲ ಹಿಡ್ಕೊಂಡು ಅಡ್ಡಾಡಕ್ ಬರ್ತೈತೆ.
ಥೋನಿನ ಏನ್ ನಾಚಿಕೆಟ್ಟಿಯೋ, ಚಪ್ಲಿ ತಗೊಂಡ್ರೆ ನಾಚಿಕೆನೇ ಇಲ್ಲಲ್ಲ ನೀನು.
ಅವನವನ ಟನ್ ಗಟ್ಲೆ ಮೈ ಮೇಲೆ ಬಿದ್ದಾಗ ನಮಗೇನೂ ಆಗಿಲ್ಲ. ಇನ್ನು ಒಂದೊಂದು ಕೆದರು ಮಕ್ಕಳ ನಾವು ಅಂದ್ರ.
ಅಂದ್ರ ಅರ್ಥ ಆಗ್ಲಿಲ್ವಾ? ನಿನ್ನಂತ ಕಾಮಂದನಿಗೆ ಇಂತಹ ಶುಭವನಿಯೆಲ್ಲ ಎಲ್ಲಿ ಅರ್ಥ ಆಗುತ್ತೆ? ನಿನ್ನಂತವನಿಗೆ ಅರ್ಥ ಆಗೋದು ಒಂದೇ ಒಂದು, ದಿನಕ್ಕೊಂದು ಹೆಣ್ಣು ಮಕ್ಕಳ ಮಾನ ಹರಾಜು ಹಾಕೋದು, ಬಡವರ ಆಸೆಗಳನ್ನ ನುಂಗಿ ನೀರ್ ಹಾಕೋದು, ಸರ್ಕಾರದ ಕಾನೂನಿನ ತಿರುವು ಮರು ಮಾಡೋದು, ಇಂತಹದು ಮಾತ್ರ ಅರ್ಥ ಆಗುತ್ತೆ ನಿನ್ನಂತ ಕಾಮ ತುಂಬಿರುವ ಕಾಮಾಂಧನಿಗೆ. ಶಿಕ್ಷಣದ ದಾಸೋಹ ಅಂದ್ರೆ ವಿಶ್ವವಿದ್ಯಾಲಯ ಅಂತ ಹೇಳ್ತಾರೆ. ಇಂಥಲ್ಲಿ ನಿನ್ನಂತವನ ನೆರಳು ಕೂಡ ಬೀಳಬಾರ್ದು. ಮರ್ಯಾದಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಇಲ್ಲಿಂದ ಹೊರಟೋಗು. ಇಲ್ದೆ ಹೋದ್ರೆ ಎದ್ದು ಬಂದು ನಿನ್ನ ಎದೆಗೊದ್ದು ಬುದ್ಧಿ ಕಲಿಸುತ್ತಾರೆ ಈ ಸಮಾಜದಲ್ಲಿರುವ ಗಂಡುಳ ಗರತಿಯರು.
ಯವ್ವಾ, ಎಲ್ಲದಾರ ಅವ್ರ? ಏ ಹುಚ್ಚಿ, 12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ತನ್ನ ಬೆತ್ತಲೆ ಶರೀರವನ್ನ ಕೇವಲ ಕೂದಲಿನಿಂದ ಮುಚ್ಚಿಕೊಂಡರೂ ಕೂಡ ನೋಡುಗರ ಕಣ್ಣು ಅವಳ ಪಾದ ನೋಡುತ್ತಿತ್ತೆ ವಿನಃ ಅವಳ ದೇಹವನ್ನಲ್ಲ. ಯಾಕೆ ಹೇಳು? ಅವಳಲ್ಲಿ ಭಕ್ತಿ ತುಂಬಿತ್ತು, ನೋಡುಗರ ಕಣ್ಣಲ್ಲಿ ಪರಿಶುದ್ಧವಾದ ಭಾವ ತುಂಬಿತ್ತು. ಆದ್ರೆ ನಮ್ಮಂತ ಹುಡುಗರು ತಲಿ ಕೆಡಿಸ್ಬೇಕತ್ತ ನೀ ಹಾಕೊಂಡಿಲ್ಲ ತುಂಡು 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 ಬಟ್ಟೆ. ನಮ್ಮಂತ ಹುಡುಗರು ತಲಿ ಕೆಡ್ಸಾಕಂತ ಹುಟ್ಟಿರುವ ನಿಮ್ಮಂತ ಯಾವ ಗರತಿ ಬಂದ್ ಎದಿಗೆ ಓದಿತಾಳಲೆ?
ಮಚಲ ರಾಯ್, ಕಾಮಿನಿ ಅದನ್ನು ಕಣ್ಣಿಗೆ ಕಾಣೋದೆಲ್ಲ ಹಳದಿಯಾಗೆ ಇರುತ್ತಂತೆ. ಥೂ, ಕಾಮ ತುಂಬಿರುವ ಕಲಬೆರಕೆ ಕತ್ತೆ. ಎಲ್ಲರೂ ಒಂದೇ ರೀತಿಯಾಗಿ ಇರ್ತಾರೆ ಅಂತ ಯಾವತ್ತೂ ಭಾವಿಸ್ಕೋಬೇಡ್ವೋ. ಅದಕ್ಕೆ ಬಲ್ಲವರು ಒಂದು ಮಾತನ್ನ ಹೇಳಿದ್ದಾರೆ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದು ಅಂತ. ಈ ಪವಿತ್ರವಾಗಿದ್ದ ಪುಣ್ಯ ಭರತ ಭೂಮಿಯಲ್ಲಿ ಹುಟ್ಟಿರುವ ಸತ್ಯವನ ಸಾವಿತ್ರಿ, ಹೇಮರೆಡ್ಡಿ ಮಲ್ಲಮ್ಮ, ಸಜ್ಜಲ್ಗುಡ್ಡು ಶರಣಮ್ಮ, ಇಟಗಿ ಭೀಮಾಂಬಿಕೆ ಅಂತ ಗಂಗಮ್ಮ ಹುಟ್ಟಿರುವ ನಾಡೈತೆ.
ನೀ ಅಲ್ಲೇ ನಿಂತು ಬೆಳಗ, ಇದು ನಿನಗಲ್ಲೇವ ಇಟ್ಟೋತ್ ಹೇಳಿದಿಲ್ಲ ಆ ಮಹಾಗರತಿಯರಿಗೆ.
ಅವರು ಒಂದು ಹೆಣ್ಣು ಎಂಬುದು ನೆನಪಿರಲಿ.
ಅವ್ರ ಹೆಣ್ಮಕ್ಳು ಇವ ಚಲೋ ಮೈ ತುಂಬ ಅರಿವು ಉಟ್ಕೋತಿದ್ರು ಅವ್ರು. ನಿನಗತ್ಲೆ ಗಂಡ್ರ್ಯಾಮಿ ಹಂಗ ಹಾಕೊಂಡ್ ತಿರ್ಗಾಡ್ತಿದ್ದಿಲ್ಲ.
ಓಯ್ ನೀಲಕಂಠ, ಅವ್ರ ಕಾಲದಲ್ಲಿಯೂ ಭಕ್ತಿ ಭಾವ ತುಂಬಿತ್ತು.
ಓ, ಹಾ ಹಾ,
ನಿನ್ನಂತ ನಾಲಾಯಕ ಅವ್ರ ಕಾಲದಲ್ಲಿ ಅವನು ಹುಟ್ಟಿರ್ಲಿಲ್ಲ. ಥೂ ನಿನ್ನ, ಇಂಥ ಭರತ ಭೂಮಿಯಲ್ಲಿ ನಿನ್ನಂತ ನಾಲಾಯಕ ಹುಟ್ಟಿದ್ಯಾ ಅಂದ್ರೆ ನಿನ್ನ ತಾಯಿ ಅದೆಷ್ಟು ಜನ ಬಿಟ ಪುರುಷರಿಗೆ ಸೆರಗ್ ಹಾಸಿ ನಿನ್ನ ಹೆತ್ತಿರ್ಬೇಕು.
ಸುಗಂಧದಷ್ಟು ಪವಿತ್ರಳಾದ ನನ್ನ ಹೆತ್ತ ತಾಯಿಯ ಭಾಗ್ಯ ಮಾತಾಡಿದಿಲ್ಲ ಹಾತರದ ಹೆಣ್ಣೆ. ಇನ್ ಮುಂದೆ ನಿನ್ನ ಶೀಲ ಹರಣ ಮಾಡದೆ ಬಿಟ್ರೆ ನಮ್ಮ ಅಪ್ಪನ ಮಗಳ.
ಏಯ್! ಬಿಡ ಕೈನ. ನಿನ್ ತಾಯಿಗೆ ಒಂದೇ ಒಂದು ಮಾತನಾಡಿದಕ್ಕೆ ನಿನಗೆಲ್ಲಿಲ್ಲದ ಕೋಪ ಬಂತಲ್ಲ. ಪ್ರತಿ ಒಂದು ಹೆಣ್ಣು ಮಕ್ಕಳನ್ನ ಕಾಮತೃಷೆಯಿಂದ ನೋಡ್ತೀಯಲ್ಲ, ಪ್ರತಿ ಒಂದು ಹೆಣ್ಮಕ್ಳು ತಿರುಗಿ ನಿಂತ ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅನ್ನೋದನ್ನ ಚೆನ್ನಾಗಿ ನೆನ್ಪಿಟ್ಕೋ. ದಟ್ಟವಾದ ಕಾಡಿನಲ್ಲಿ ಕೂಡ ಒಮ್ಮೆ ಸೂರ್ಯನ ಕಿರಣ ಭೂಮಿಯನ್ನ ಸ್ಪರ್ಶಿಸದೆ ಯಾವತ್ತೂ ಇರೋದಿಲ್ಲ. ಅದರಂತೆ ಕತ್ತಲು ಕಳೆದು ಬೆಳಕು ಮೂಡುತ್ತಿರುವ ಈ ನನ್ನ ಜೀವನದಲ್ಲಿ ನನ್ನನ್ನ ಕೆಣಕಿ ನಿನ್ನ ಸಾವನ್ನ ತಂದ್ಕೋಬೇಡ.
ಆಯ್! ಸಾವು ಬಂದ್ರೆ ಇವತ್ತು ನಿನ್ನನ್ನು ಬಿಟ್ಟು ಹೋಗೋದೇ ಇಲ್ಲ. ಅದ್ಯಾವ ಬಂದು ಕಾಪಾಡ್ತಾನ ನಾನು ನೋಡ್ತೇನೆ.
ಇಂಥ ದುಷ್ಟನ ಕೈಯಿಂದ ಪಾರಾಗೋದೇ ಒಳ್ಳೆಯದು. ನೀಲಕಂಠ,
ಆ ಏನಾತವ? ಆ
ನೀನ್ ಹೇಳ್ದಾಗೆ ಕೇಳ್ತೀನಿ, ನನ್ನ ಬಿಟ್ಬಿಡ್ತೀಯ?
ಏನಂದಿ?
ನೀನ್ ಹೇಳ್ದಾಗ ಕೇಳ್ತೀನಿ, ನನ್ನ ಬಿಟ್ಬಿಡ್ತೀಯಾ ಅಂದೆ.
ಮತ್ ಇದ ಮಾತು ಮೊದಲು ಹೇಳ್ಬೇಕಿಲ್ಲ. ನಾ ಯಾಕೆ ಇಟ್ಟು ಕಟ್ಟಿದ ಕಡಿತಿದ್ ನೀವು? ಹಿಂಗ್ಯಾಕೆ ಮಾಡ್ತೀರಿ ನೀವು? ಚಲೋ ಚಲೋ ಗರ್ತ್ಯಾರ ಮಾತಾಡಿ ಹ್ಞೂ ಅಂದ್ಬಿಡುದ? ಅಗ್ಗೋ ನೀನು ನಾ ಹೇಳ್ದಂಗೆ ಕೇಳ್ತೀಯ?
ಏನೋ ಅಂದೆಲ್ಲ,
ಆ ಇಲ್ಲ, ಚಲೋ ಚಲೋ ಗರ್ತ್ಯಾರ ಮಾತು ಮಾಡಿ ಹ್ಞೂ ಅಂದ್ಬಿಡುದ ಅನ್ನೆ.
ಏನೋ ಅಂದೆಲ್ಲ. ಹಾ, ನಿನ್ನಂತ ನಾಲ್ಕಿನ ಜೊತೆ ಏನ್ ಮಾತಾಡೋದಿದೆ?
ನಾ ಹೇಳ್ದಂಗೆ ಕೇಳ್ತೀಯ?
ಹಾ ಹೇಳು, ಅದೇನಂತ ಹೇಳು, ಕೇಳ್ತೀನಿ.
ಬಿಟ್ಟು ಬಿಡ್ಬೇಕಾ ನಿನ್ನ?
ನನ್ನ ಮನ ತಣಿಸುವ ಹಾಗೆ ಹಾಡೊಂದನ್ನ ಹಾಡಬೇಕು.
ಹಾಡು ಹಾಡಿದ್ಮೇಲೆ ಬಿಟ್ಬಿಡ್ತೀಯ ತಾನೆ?
ನಿನ್ನ ಸನೇಕ ಬರುದಿಲ್ಲ. ಹಿಂಗಾಸಿ ಹೋಗ್ನು, ನೀ ಹಿಂಗಾಸಿ ಹೋಗು. ಆ.